Hi all, welcome back to Mamata from Dakshina Kannada. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಹಾಕುವಂಥ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಧ್ಯಾಹ್ನ ಮಧ್ಯಾಹ್ನ ಮಲಗಿದ್ದೆ. ನನ್ನ ಹಸ್ಬೆಂಡ್ ಕಾಲ್ ಮಾಡಿ ಬೇಗ ಎದ್ದೋಗು ಅಂತ ಹೇಳಿದರು. ಹಾಫ್ ಆನ್ ಅವರಲ್ಲಿ ಪೇಟೆಗೆ ರೀಚ್ ಆಗಬೇಕಾಗಿತ್ತು. ಒಳ್ಳೆ ನಿದ್ದೆಲಿದ್ದೆ ನಾನು. ಅಂದರೆ ಮಕ್ಕಳದ್ದು ಆಧಾರ್ ಕಾರ್ಡ್ ಅಪ್ಡೇಟ್ ಆಗಬೇಕಿತ್ತು ಅಂತ ಹೇಳಿ ಹಿಂದಿನ ದಿನ ಹೋಗಿದ್ದೆ. ಒಂದೆರಡು ಗಂಟೆ ವೇಟ್ ಮಾಡಿದ್ರು. ಅವತ್ತು ಸರ್ವರ್ ಪ್ರಾಬ್ಲಮ್ ಆಗಿ ಅವತ್ತು ಆಗಲಿಲ್ಲ. ಸೊ ಹಾಗಾಗಿ ಅವ್ರು ಹೇಳಿದ ಟೈಮಿಗೆ ಆಗುತ್ತೆ ಅನ್ನೋ ಟೈಮಿಗೆ ಹೋಗಬೇಕು, ಹೋದರೆ ಸೊ ಆಗಿಬಿಡುತ್ತೆ ಅಂತ ಹೇಳಿ ಮಕ್ಕಳು ಸ್ಕೂಲ್ ಬಿಡೋ ಟೈಮ್ ಆಗಿತ್ತು. ಸೊ ಒಂದು 10 ಮಿನಿಟ್ಸಲ್ಲೇ ರೆಡಿಯಾಗಿ ಸೊ ಪೇಟೆಗೆ ಹೋದೆ. ಹಾಗೆ ಅವತ್ತು ನೈಟ್ ಬಂದಮೇಲೆ ಏನು ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಪಲಾವ್ ಮಾಡ್ಕೊಡ್ತೀನಿ ಅಂತ ಹೇಳಿದೆ, ಪಲಾವ್ ಮಾಡಿದ್ದೆ. ಸೊ ಹಾಗಾಗಿ ಮಕ್ಕಳು ನೈಟ್ ಪಲಾವ್ ತಿಂದರು. ಹಾಗೆ ಬೆಳಗ್ಗೆನೂ ಕೂಡ ಪಲಾವ್ ತಿಂದು ಸ್ಕೂಲಿಗೆ ಹೋದರು. ಇನ್ನು ಮಕ್ಕಳಿಗೆ ನಾನು ಅವ್ರಿಗೆ ಅದನ್ನು ಕೊಟ್ಟಾದಮೇಲೆ ಇನ್ನು ನಾನು ಬೇರೆ ಮಾಡ್ಕೊಳಕ್ಕಾಗತ್ತಾ? ಸೊ ಹಾಗಾಗಿ ನಾನು ಕೂಡ ಅದನ್ನೇ ತಿಂದು ಇನ್ನು ಮಿಕ್ದವ್ರಿಗೆಲ್ಲ ಉಂಡೆ ಮಾಡಿಕೊಡೋಣ ಅಂತ ಹೇಳಿ ಸೊ ಕುಚ್ಚಲಕ್ಕಿ ಉಂಡೆ ಮಾಡ್ತಾಯಿದ್ದೆ. ನಾನು ಮಾಡೋ ತಿಂಡಿಗಳ ರೆಸಿಪೀಸ್ನ ಹೇಳಿದರೆ ನನ್ನ ಅಂದರೆ ಇದು ಪ್ರೊಸೀಜರ್ ನೋಡೋಕ್ಕೆ ಇನ್ನೊಬ್ಬರಿಗೆ ಕಷ್ಟ ಅನ್ನಿಸ್ಬೋದು. ನಾನು ನಂದು ನಮ್ಮದು ಅಂತ ಅಂದ್ಕೊಂಡ್ಮೇಲೆ ನಮ್ಗೆ ಯಾವುದು ಕಷ್ಟ ಆಗೋದಿಲ್ಲ. ಸೊ ಹಾಗಾಗಿ ನಾನು ಮಾಡುವಂಥ ನನ್ನ ಅಮ್ಮನ ಮನೆಯಲ್ಲೇ ಮಾಡೋದಾಗಿರ್ಬೋದು ನನಗೆ ಕಷ್ಟ ಅನಿಸೋದಿಲ್ಲ. ಸೊ ನನಗೆ ಇಲ್ಲಿ ಗಂಡನ ಮನೇಲಿ ಮಾಡೋದಾಗಿರ್ಬೋದು ಕಷ್ಟ ಅನಿಸೋದಿಲ್ಲ. ಯಾಕೆ ಹೇಳ್ತೇನೆ ಅಂತ ಅಂತಂದರೆ ನನ್ನದು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿರೋದ್ರಿಂದ ತುಂಬ ಏನು ನನಗೆ ಬೇರೆ ಇದಕ್ಕೆ ಬಂದುಬಿಟ್ಟಿದ್ದೀನಿ ಅಂತ ಅನಿಸೋದೇ ಇಲ್ಲ. ಅದು ಯಾಕೆ ಆಗೈತೆ ಅಂತಲೇ ಗೊತ್ತಿಲ್ಲ ನನಗೆ. ನಾನು ಬಯಸಿ ಬಯಸಿ ಅಂತನೂ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆದಲ್ಲ, ಅದೇನೋ ಕೂಡಿ ಬಂತು ಅನಿಸುತ್ತೆ. ಸೊ ಹಾಗಾಗಿ ಸೊ ಓಕೆ ಅಂತ ಹೇಳ್ದೆ ನಾನು. ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ಹುಟ್ಟಿದ್ದು ಇದನ್ನೇ ಬೇರೆ, ಬೆಳೆದಿದ್ದ ರೀತಿನೇ ಬೇರೆ, ಅಂದರೆ ಊಟ ಮಾಡಿರುವಂಥ ಶೈಲಿನೇ ಬೇರೆ. ಸೊ ಇಲ್ಲಿ ಬಂದು ಹೊಂದ್ಕೋಬೇಕು ಅಂತಂದರೆ ತುಂಬಾ ಕಷ್ಟ. ಕೆಲವೊಬ್ರು ಎಣಿಸಿದ್ದಾರೆ ಇವಳದು ಲವ್ ಮ್ಯಾರೇಜ್ ಆಗಿರ್ಬೋದು ಅಂತ ಹೇಳಿ, ಬಟ್ ನನ್ನದು ಲವ್ ಮ್ಯಾರೇಜ್ ಅಲ್ವೇ ಅಲ್ಲ, ನನ್ನದು ಪಕ್ಕಾ ಅರೇಂಜ್ ಮ್ಯಾರೇಜ್. ಸೊ ನನ್ನ ಮೈಂಡಲ್ಲಿ ಒಂದು ಈ ಥರ ಫಿಕ್ಸ್ ಅಂತ ಆಗ್ಬಿಟ್ಟಿದ್ದೆ ನಾನು. ಅಂದರೆ ಅಪ್ಪ ಅಮ್ಮನಿಗೆ ಯಾವುದೇ ಕಷ್ಟ ಆಗಬಾರ್ದು, ನಾವು ಅಂದರೆ ಹೆಣ್ಮಕ್ಳನ್ನ ಅರ್ಥ ಮಾಡ್ಕೊಂಡು ಹೋದರೆ ಸೊ ಮುಂದಿನ ಪೀಳಿಗೆಯಲ್ಲಿ ಅದೇ ರೀತಿ ನಡ್ಕೊಂಡು ಹೋದರೆ ಒಂದು ವರದಕ್ಷಿಣೆ ಅನ್ನುವಂಥ ಒಂದು ಇದು ಇದೆಯಲ್ಲ, ಸೊ ಅದು ಕಡಿಮೆ ಆಗ್ಬೋದೇನೋ ಅನ್ನೋ ಕಾರಣಕ್ಕೆ ಅದರಲ್ಲಿ ನಾನು ಒಬ್ಳಾಗಿರ್ಬೋದು. ಸೊ ನಾನು ಅದಕ್ಕೆ ದಿಟ್ಟವಾಗಿ ನಿರ್ಧಾರ ತಗೊಂಡ್ಬಿಟ್ಟಿದ್ದೆ. ಯಾರು ನನ್ನ ಮದುವೆ ಆಗ್ತಿದ್ದಾರೋ ಸೊ ಅವರು ವರದಕ್ಷಿಣೆ ತಗೊಳ್ಳೋ ಹಾಗಿದ್ರೆ ನನಗೆ ಮದುವೆನೇ ಬೇಡ ಅಂತ ಹೇಳಿ. ಸೊ ನನ್ನ ಒಂದು ಇದರ ಪ್ರಕಾರನೇ ನನ್ನ ಮದುವೆ ಆಯಿತು. ಸೊ ಹಾಗಾಗಿ ನನ್ನದೇನೇ ಇದ್ರೂ ತುಂಬ ಮುಂದಾಲೋಚನೆ ಇಲ್ಲ. ಹೇಗೆ ಬರುತ್ತೋ ಸಿಚುವೇಶನ್, ಯಾವುದೇ ರೀತಿ ಬರಲಿ ಅದ್ರ ಮೇಲೆ ಡಿಪೆಂಡ್ ಆಗಿರ್ತೀನಿ ನಾನು. ಸೊ ಅದನ್ನು ಹಾಕಿ ಆ ಟೈಮಲ್ಲಿ ಯಾವ ಥರ ಸರಿದೂಗಿಸ್ಕೊಂಡು ಹೋಗಬೇಕು, ಸೊ ಆ ಥರ ಸರಿದೂಗಿಸ್ಕೊಂಡು ಹೋಗುವಂಥ ನನ್ನ ಒಂದು ಬೆಳೆದು ಬಂದಿರೋ ರೀತಿಯಿಂದ ಸೊ ನಾನು ಇಲ್ಲಿ ಈ ರೀತಿಯಾಗಿ ಹೊಂದ್ಕೊಂಡು ಹೋಗೋಕ್ಕೆ ಸುಲಭ ಆಯಿತು ಅಂತ ಹೇಳಿ ನನಗನ್ಸುತ್ತೆ. ಸೊ ಹಾಗೆ ನಾನಿಲ್ಲಿ ತರಕಾರಿ ಬೆಳೆಯುವ ಒಂದು ಹುಚ್ಚು ಬೆಳೆಸ್ಕೊಂಡ್ಬಿಟ್ಟಿದ್ದೀನಿ. ಈಗ ಏನೇ ಸಿಕ್ಕರೂ ಬೀಜ ಹಾಕ್ಬಿಡೋದು. ಸೊ ಹಾಗಾಗಿ ಹೋದ ವರ್ಷ ನಾನು ಮೆಣಸಿನ ಬೀಜ ಹಾಕಿದ್ನಲ್ಲ, ಸೊ ಅದೇ ಥರ ಈ ಸತಿನ ಮೆಣಸಿನ ಬೀಜ ಹಾಕೋಣ ಅಂತ ಹೇಳಿ ಸೊ ಒಂದು ಸೈಡ್ ಹಾಕಿದ್ದೆ, ಅದು ಬರಲಿಲ್ಲ ಅಂತ ಹೇಳಿ ಇನ್ನೊಂದು ಸ್ವಲ್ಪ ಹಾಕಿದ್ದೀನಿ. ಅದು ಬಂದದ್ದನ್ನು ಇವಾಗ ಸಾಲು ಮಾಡಿ ನೆಡೋಣ ಅಂತ ಹೇಳಿ ನಮ್ಮ ಆಳು ಸೊ ಅವರು ಸಾಲು ಮಾಡಿ ಕೊಡ್ತಾಯಿದ್ರು. ಸೊ ಹಾಗಾಗಿ ಅದನ್ನು ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ ಯಾವ ಥರ ಹಾಕಿದ್ದೀವಿ ಅಂತ ಹೇಳಿ. ಹಾಗೆ ಇಲ್ಲಿ ಗುಜ್ಜೆ ರೆಸಿಪಿ ಮಾಡೋಣ ಅಂತ ಹೇಳಿ ನನ್ನ ಹಸ್ಬೆಂಡ್ ಹೇಳಿದ್ರು ಈ ಥರ ಮಾಡು ಅಂತ ಹೇಳಿ. ನಾವು ಯಾವಾಗಲೂ ಯಾವುದೇ ಸಾಂಬಾರು ಮಾಡಬೇಕಂದ್ರೂ ಫಸ್ಟಿಗೆ ಸಾಂಬಾರಿಗೆ ನೀರು ಮತ್ತು ಆ ಒಂದು ಭಾಗ ಮತ್ತು ಬೆಲ್ಲ, ಉಪ್ಪು, ಅರಿಶಿನ ಪುಡಿ, ಖಾರ ಪುಡಿ ಇಷ್ಟನ್ನು ಹಾಕಿ ಫಸ್ಟ್ ಬೇಯಿಸ್ಕೋತೀವಿ. ಹಾಗೆ ಮಸಾಲೆ ಐಟಮ್ಸ್ ಬೇರೆ ಬೇರೆ ಹಾಕ್ತಾ ಇರ್ತೀವಿ, ಬಟ್ ಇದಕ್ಕೆ ಮಾತ್ರ ಗುಜ್ಜೆಗೆ ಸ್ವಲ್ಪ ಅಕ್ಕಿ, ಒಣಮೆಣಸು, ಸ್ವಲ್ಪ ಎಣ್ಣೆ, ಹಾಗೆ ಕರಿಬೇವು ಸೊಪ್ಪನ್ನು ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಹುಳಿನ ರುಬ್ಬಿ ಹಾಕ್ಕೊಂಡ್ರೆ ಸೊ ಎಲ್ಲದಕ್ಕೂ ಚೆನ್ನಾಗಿ ಇದಾಗುತ್ತೆ ಅಂತ ಹೇಳಿ ಸೊ ಹುಳಿನ ರುಬ್ಬೋದ್ರಲ್ಲೇ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡು ನಾನೇನು ಗುಜ್ಜೆ ಇಟ್ಟಿದ್ನಲ್ಲ ಬೇಯಕ್ಕೆ, ಸೊ ಒಂದು ವಿಷಲ್ ಆದರೆ ಸಾಕಾಗುತ್ತೆ. ತುಂಬ ಸ್ವಲ್ಪ ಬೆಳೆದಿದ್ದಾಗಿದ್ದರೆ ಎರಡು ಹಾಕಬೇಕು. ಸೊ ನಾನು ಕುಕ್ಕರಲ್ಲಿ ಹಾಕಿದ್ದು ಫುಲ್ ಆಗಿದ್ದರಿಂದ ಅದನ್ನು ಒಂದು ಪಾತ್ರೆಗೆ ಅದನ್ನು ಬೇರೆ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡಾದ್ಮೇಲೆ ನಾನು ರುಬ್ಬಿರುವಂಥ ಏನು ಮಸಾಲೆ ಇತ್ತಲ್ಲ, ಸೊ ಅದನ್ನು ಹಾಕಿ ಒಗ್ಗರಣೆ ಕೊಟ್ಟರೆ ನಮ್ಮ ಸಾಂಬಾರು ರೆಡಿ ಆಗುತ್ತೆ. ನನ್ನ ವಿಡಿಯೋಸ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ನನಗೆ ಗೊತ್ತಾದರೆ ಇನ್ನೂ ಕೂಡ ಒಳ್ಳೆ ವಿಡಿಯೋಸ್ ಮಾಡೋಕ್ಕೆ ನನಗೆ ಇನ್ಸ್ಪಿರೇಷನ್ ಆಗುತ್ತೆ. ಸೊ ನೋಡಿದ್ರಲ್ವ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.